ನೀವು ಮಾತಾಡೋ ಕನ್ನಡ ಭಾಷೆ ಏನೈತಲ್ಲ, ಅದು ನನ್ನ ಕಾಲನ ಕೆರ, ನನ್ನ ಬೂಟಿಗೆ ಸಮ. ರೂಪೇಶ್ ರಾಜಣ್ಣ ಅವ್ರು ಹೇಳಿದ್ರು, ಸುಗಂಧ ಶರ್ಮಾ ಅಲ್ಲಾಕಿ ದುರ್ಗಂಧ ದುರ್ಗಂಧ ಶರ್ಮಾ. ತಾಯಿ, ನಿನಗೊಂದು ದೊಡ್ಡ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯದ ಸನ್ಯಾಸಿ ಮಾತಾಡ್ತಾ ಇದ್ದೀನಿ. ಏನ ಹೇಳ್ರಿ, ಉತ್ತರ ಭಾರತದ ಕೆಲವೊಂದಿಷ್ಟು ಹೆಣ್ಮಕ್ಳ ಧೈರ್ಯಕ್ಕೆ, ಅವರ ಶೌರ್ಯಕ್ಕೆ ಫಿದಾಗಿ ಹೋಗ್ಬಿಟ್ಟೆ ನಾನು. ಅವ್ರ ಧೈರ್ಯನ ಮೆಚ್ಚಿಬಿಟ್ಟೆ ನಾನು. ಏನ್ರಿ, ಒಬ್ಬಾಕಿ ದೊಡ್ಡ ಮಾಲ್ನ್ಯಾಗ, ಬೆಂಗಳೂರಾಗ ದೊಡ್ಡ ಮಾಲ್ನ್ಯಾಗ ನಿಂತ್ಕೊಂಡ, "Your Kannada language is my foot." ನೀವು ಮಾತಾಡೋ ಕನ್ನಡ ಭಾಷೆ ಏನೈತಲ್ಲ, ಅದು ನನ್ನ ಕಾಲನ ಕೆರ, ದುಸರಾ ಮಾತಿಲ್ಲ. ನೀವೇನು ಮಾತಾಡ್ತೀರಲ್ಲ ಕನ್ನಡ, ನನ್ನ ಬೂಟಿಗೆ ಸಮ. ರಾಜಾರೋಷವಾಗಿ ಹೇಳಿದ್ಲು, ಕೂಗಾಡಿ ಅರ್ಚಾಡಿ ಹೇಳಿದ್ಲು. ಏನು ಕ್ರಮ ತಗೊಂಡ್ರು? ಯಾರೇನೂ ಕ್ರಮ ತಗೊಳ್ಳಿಲ್ಲ. ಏನೋ ಕೆಲವೊಂದಿಷ್ಟು ಕನ್ನಡದ ಅಭಿಮಾನಿಗಳು ಪಾಪ ಸಂಕಟ ತಡ್ಕೊಳ್ಳಾರ್ದಕ್ಕೆ ಈ ಫೇಸ್ಬುಕ್ನ್ಯಾಗ, ಟ್ವಿಟ್ಟರ್ನ್ಯಾಗ, ವಾಟ್ಸಪ್ನ್ಯಾಗ ಸಂದೇಶ ಕಳಿಸಿ, ವಿಡಿಯೋಗಳು ಮಾಡಿ ತಮ್ಮ ಆಕ್ರೋಶ ಹೊರ ಹಾಕಿದರು. ಆದರೆ ಸರ್ಕಾರ ಮಾತ್ರ ಏನು ಕ್ರಮ ತಗೊಳ್ಳಿಲ್ಲ. ಮೊನ್ನೆ ಒಬ್ಬಾಕಿ ಸುಗಂಧ ಶರ್ಮಾ ಅಂತ ರೂಪೇಶ್ ರಾಜಣ್ಣ ಅವರು ಹೇಳಿದ್ರು, ಸುಗಂಧ ಶರ್ಮಾ ಅಲ್ಲಾಕಿ ದುರ್ಗಂಧ ದುರ್ಗಂಧ ಶರ್ಮಾ. ಬರೋಬ್ಬರಿ ಐತಿ ಅವ್ರು ಹೇಳಿದ್. ಮತ್ತು ಅವ್ರು ಹೇಳಿದ್ ಬರೋಬ್ಬರಿ ಐತಿ. ಆಕಿ ಏನು ಹೇಳ್ತಾಳಪ್ಪ ಅಂದ್ರೆ, ನಾರ್ತ್ ಈಸ್ಟ್ ಉತ್ತರ ಭಾರತದವ್ರು ನಾವೇನಾರ ಬೆಂಗಳೂರು ಬಿಟ್ಟು ಹೋದ್ರೆ ಬೆಂಗಳೂರೆಲ್ಲ ಖಾಲಿ ಖಾಲಿ ಹೊಡಿತೈತಿ ಅನ್ಲಾಕಿ. ತಾಯಿ, ನಿನಗೊಂದು ದೊಡ್ಡ ನಮಸ್ಕಾರ. ನೀವೆಲ್ಲ ಬೆಂಗಳೂರು ಬಿಟ್ಟು ಹಾಳಾಗಿ ಹೋಗ್ಬಿಟ್ರೆ ನಿಮ್ಮಿಂದ ಖಾಲಿಯಾದಂಥ ಕೈಗೆ ಕೆಲಸ ಸಿಗ್ತೈತಿ. ನೀವು ಬಂದಿದ್ದಕ್ಕನ ಎಷ್ಟೋ ಯುವಕರ ಕೈ ಖಾಲಿ ಆಗಿಬಿಟ್ಟಾವು. ನೀವು ಹಾಳಾಗಿ ಹೊರಟೋಗ್ಬಿಟ್ರಿ ಅಂದ್ರೆ ಎಲ್ಲ ಕೈಗೆ ಕೆಲಸ ಸಿಗ್ತಾವೆ. ಅದಕ್ಕೆ ದಯಮಾಡಿ ಟ್ರೈನ್ ಹತ್ಕೊಂಡು ಹೋಗ್ಬಿಡ್ರಿ ಹಾಳಾಗಿ. ರೂಪೇಶ್ ರಾಜಣ್ಣ ಅವ್ರು ಒಂದು ಮಾತೇನು ಹೇಳಿದ್ರಪ್ಪ ಅಂದ್ರೆ, ಊಟ ನಿದ್ದೆ ಬಿಟ್ಟರೂ ಚಿಂತಿಲ್ಲ, ನಮ್ಮ ವೈಯಕ್ತಿಕ ಕೆಲಸ ಬಿಟ್ಟರೂ ಚಿಂತಿಲ್ಲ, ಆಕಿನ ಹಿಡಿದ ಹಿಡಿತೇವಿ ಅಂತ ಮಾತನ್ನ ಹೇಳಿದ್ರು. ಆದ್ರೆ ಕೆಲವೊಂದಿಷ್ಟು ಮಂದಿಗೆ ಇದೇನು ಅನ್ಸಿರ್ತೈತಿಪ್ಪ ಅಂದ್ರೆ, ಏ ಆಕೊಬ್ಬಿ ಕನ್ನಡದ ಬಗ್ಗೆ ಏನ ಅಂದಾಳ ಅಂದ್ರೆ ಆಕಿಯಿಂದ ಬೆಂಗಳೂರು ಖಾಲಿನೇ ಆಗಿಬಿಡ್ತೈತೇನ, ಕನ್ನಡಕ್ಕಿನ ದೊಡ್ಡ ಹೊಡೆತನ ಬಿದ್ದು ಬಿಡ್ತೈತೇನ, ಕನ್ನಡ ಏನು ಇನ್ನೇನು ಉಳಿಯೋದೇ ಇಲ್ಲನ, ಏನು ಮಾರ ಆಕಿಂದಿಟ್ಟು ಆಕಿದೊಂದಿಟ್ಟು ಮಾತು ತೊಗೊಂಡು ಏನು ಹಂಗೆ ಹಿಡ್ಕೊಂಡು ಹಲೋ ಅಂತಾರೆ, ಆಕಿ ಮಾತ ಹಿಡ್ಕೊಂಡು ನಿಂತ್ಬಿಟ್ಟಾರ, ದೊಡ್ಡ ಇವ್ರು ಹೀರೋಗಳಾಕಾರ ಅಂತೇಳಿ ಕೆಲವೊಂದಿಷ್ಟು ಮಂದಿಗೆ ಅನಿಸಿರ್ತೈತಿ. ಹಿಂಗೆ ಅನ್ಕೊಂಡಿದ್ದೆ. ಭಾರತಕ್ಕೆ ಬ್ರಿಟಿಷರು ಹಿಂಗೆ ಬಂದಾಗ ಹಿಂಗೆ ಅನ್ಕೊಂಡಿದ್ದು ನಾವು, ಏ ಏಲಕ್ಕಿ, ಶುಂಠಿ, ಮೆಣಸು ಇಂಥವು ಮಾರಾಕ ಬಂದಾವು. ಅವು ಕತಿ ಕಟ್ಕೊಂಡು ಅವು ಏನು ಮಾಡ್ತಾವಲೆ, ಏನು ಮಾಡ್ತಾವ ಅಂತೇಳಿ ಸೈಲ್ ಬಿಟ್ರೆ ಅವ್ರು ನಿಧಾನಾಗಿ ವ್ಯಾಪಾರ ಶುರು ಮಾಡಿದ್ರೆ, ವ್ಯಾಪಾರದಾಗ ಮಸ್ತ್ ಲಾಭ ಮಾಡಿದ್ರೆ, ಅಲ್ಲಿರೋ ಜಾಗ ಹಿಡ್ಕೊಂಡ್ರೆ, ಆಮೇಲೆ ಅಲ್ಲಿರೋ ಜಾಗದನ್ನು ಜನರನ್ನ ಹಿಡಿತದಾಗ ಇಟ್ಕೊಂಡ್ರೆ, ಆಮೇಲೆ ರಾಜರ ರಾಜರ ಮಧ್ಯೆ ತಂದಿಟ್ಟು ರಾಜರನ್ನೂ ಹಿಡಿತದಾಗ ಇಟ್ಕೊಂಡ್ರೆ, ಆಮೇಲೆ ರಾಜರನ್ನು ಹಿಡಿತಕ್ಕೆ ತೊಗೊಂಡ ಮ್ಯಾಲೆ ಇಡೀ ರಾಜ್ಯನ ಹಿಡಿತಕ್ಕೆ ತೊಗೊಂಡ್ರು, ಇಡೀ ದೇಶನ ಹಿಡಿತಕ್ಕೆ ತೊಗೊಂಡ್ಬಿಟ್ರು. ಆಮೇಲೆ ನಿಮ್ಗೆ ಗೊತ್ತೈತಿ ಎಷ್ಟು ವರ್ಷ ನಮ್ಮನ್ನು ಆಳಿದ್ರು, ಎಷ್ಟು ವರ್ಷ ಹಾಕ್ಕೊಂಡು ನಮ್ಮನ್ನು ರುಬ್ಬಿದ್ರು ಅನ್ನೋದು ನಿಮಗೆ ಗೊತ್ತಿದ್ದ ಮಾತೈತಿ. ಇವತ್ತು ಒಂದು ಹುಡುಗಿ, ಅವತ್ತು ಒಂದು ಹುಡುಗಿ ನಿಮ್ಮ ಕನ್ನಡ, ನೀವು ಮಾತಾಡೋ ಕನ್ನಡ ನನ್ನ ಕಾಲನ ಕೆರ, ನನ್ನ ಕಾಲನ ಬೂಟು ಅಂದಾಗ ಆಕಿ ಬಗ್ಗೆ ಶಿಸ್ತೊಂದು ಕ್ರಮ ತಗೊಂಡಿದ್ರೆ, ಇವತ್ತೊಂದು ಹುಡುಗಿ ಇಲ್ಲಿ ನಿಂತ್ಕೊಂಡು ಪಿ ಜಿಯಾಗ ಕೂತ್ಕೊಂಡು ನಾವು ಬೆಂಗಳೂರು ಬಿಟ್ಟು ಹೋದ್ರೆ ನಿಮ್ಮ ಬೆಂಗಳೂರಾಗ ಖಾಲಿ ಹೊಡಿತೈತಿ, ನಿಮ್ಮ ಬೆಂಗಳೂರಾಗ ಯಾರು ಇರಂಗೇ ಇಲ್ಲ, ಇಂಥ ಮಾತುಗಳು ಬರ್ತಾನೆ ಇರಲಿಲ್ಲ. ಹಿಂಗೆ ನಾವು ಕ್ರಮ ತೊಗೊಳ್ದಂಗೆ ಹೋದ್ರೆ ಒಬ್ಬೊಬ್ಬರು ಒಂದೊಂದು ಮಾತಾಡ್ಕೊತ ಹೋಗಿ ಮೂರು ಕಾಸಿಗೆ ಈ ಕನ್ನಡದ ಭಾಷೆನ, ಈ ಕನ್ನಡನ, ಕನ್ನಡದ ಜನರನ್ನ, ಈ ಭಾಷೆನ ಮೂರು ಕಾಸಿಗೆ ಹರಾಜು ಮಾಡಾಕ್ ಬಿಡ್ತಾರೆ. ದುಸುರಾ ಮಾತಿಲ್ಲ, ಎರಡು ಮಾತಿಲ್ಲ. ನಮಸ್ಕಾರ.